ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಮೂಡಾ ಪ್ರಕರಣದಲ್ಲಿ ಈಗ ED ಎಂಟ್ರಿ ಆಗಿದ್ದು ಪ್ರಕರಣ ದಾಖಲಾಗಿದೆ ಅನ್ನೋ ಮಾಹಿತಿ ಇದೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ? ಹಲೋ, ಧ್ವನಿ ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆ.
ಈಗಾಗಲೇ ಮೂಡ ಪ್ರಕರಣದಲ್ಲಿ ED ಎಂಟ್ರಿ ಆಗಿದ್ದು ಪ್ರಕರಣ ದಾಖಲಾಗಿದೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ಹಲೋ, ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಳೆದ 24 ಗಂಟೆಗಳಲ್ಲಿ ಹಲವು ಬೆಳವಣಿಗೆಗಳಾಗಿದೆ. ಒಂದ್ ರೀತಿ ಅನಿರೀಕ್ಷಿತ ಬೆಳವಣಿಗೆಗಳೇ ಅಂತ ಹೇಳ್ಬೋದು. ಈ 24 ಗಂಟೆಗಳಲ್ಲಿ ಸಿದ್ದರಾಮಯ್ಯ ಅವರು ಪ್ರಭಾವವನ್ನು ಬೀರಿದ್ದಾರೆ ಅಂತ ಹೇಳ್ತಕ್ಕಂಥ ಮೈಸೂರಿನ ನಗರಾಭಿವೃದ್ಧಿ ಪ್ರಾಧಿಕಾರದ ಈ ಪ್ರಕರಣದಲ್ಲಿ ಸಾಕಷ್ಟು ಬೆಳವಣಿಗೆಗಳಿದೆ. ಬಹಳ ಪ್ರಮುಖವಾದ ಬೆಳವಣಿಗೆ ಅಂತಂದ್ರೆ ಇದರಲ್ಲಿ ಹಣ ವರ್ಗಾವಣೆಯಾಗಿದೆ ಅಂತ ಹೇಳಿ ED ಎನ್ಫೋರ್ಸ್ಮೆಂಟ್ ಬ್ಯೂರೋ ಅಂತ ಹೇಳಿ ಜಾರಿ ನಿರ್ದೇಶನಾಲಯ ಇದನ್ನ ಪ್ರವೇಶ ಮಾಡಿದೆ. ಈಗ ಒಂದು ಜಾರಿ ನಿರ್ದೇಶನಾಲಯವೇ ಒಂದು ದೂರನ್ನು ದಾಖಲಿಸಿದೆ. ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರ ವಿರುದ್ಧ ಮತ್ತೆ ಸಂಬಂಧಪಟ್ಟವರ ವಿರುದ್ಧ ತನಿಖೆ ಮಾಡ್ಲಿಕ್ಕೆ ತನಿಖೆಯ ಮೊದಲ ಹಂತವಾಗಿ ಅಲ್ಲಿ ಜಾರಿ ನಿರ್ದೇಶನಾಲಯ ಈಗ ದೂರನ್ನ ದಾಖಲಿಸಿದೆ. ಹಾಗಾಗಿ ಇದು ವಿರೋಧ ಪಕ್ಷಗಳ ಟೀಕೆಗೆ ಕಾರಣ ಆಗಿದೆ. ಅಲ್ಲಿ ವಿರೋಧ ಪಕ್ಷಗಳು ವಿರೋಧ ಪಕ್ಷಗಳು ಆಡಳಿತ ಇರ್ತಕ್ಕಂಥ ರಾಜ್ಯದಲ್ಲಿ ಅವಳನ್ನು ಅಸ್ಥಿರ ಮಾಡ್ಲಿಕ್ಕಾಗಿ ಕೇಂದ್ರ ಮಾಡಿರ್ತಕ್ಕಂಥ ಷಡ್ಯಂತ್ರ ಇದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ED ಪ್ರವೇಶ ಆಗಿರೋದು ಒಂದು ಬಹಳ ಪ್ರಮುಖವಾದಂತ ಬೆಳವಣಿಗೆ. ಮತ್ತೊಂದು ಬೆಳವಣಿಗೆ ಅಂತಂದ್ರೆ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರ ಹೆಸರಲ್ಲೇ ನಿವೇಶನಗಳು ಈಗ ಮೂಡಾದಿಂದ ಸ್ಯಾಂಕ್ಷನ್ ಆಗಿರೋದು. ಪಾರ್ವತಿ ಅವರು, ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರು ಮೂಡಾಕ್ಕೆ ಪತ್ರವನ್ನು ಬರ್ತಿದ್ದಾರೆ, 14 ನಿವೇಶಗಳನ್ನ ನಾನು ವಾಪಸ್ ಕೊಡ್ತಾ ಇದ್ದೀನಿ ಅಂತ, ಮತ್ತು ಇದ್ರ ಬಗ್ಗೆ ಸೂಕ್ತ ತನಿಖೆಯನ್ನ ಮಾಡಿ ನೀವು ಅಂತ ಹೇಳಿ. ಮತ್ತೆ ಅದರ ಜೊತೆಗೆ ಒಂದು ಭಾವನಾತ್ಮಕವಾದಂತ ಒಂದು ಪತ್ರವನ್ನು ಸಹ ಬರೆದಿದ್ದಾರೆ. ಆ ಪತ್ರವನ್ನು ಬರೆದು, ನನಗೆ ಅರಿಶಿಣ ಕುಂಕುಮವಾಗಿ ನನ್ನ ತವರು ಮನೆಯವರು ಕೊಟ್ಟಂತ ಉಡುಗೊರೆ ಇದು, ಅದನ್ನ ತೆಗೆದುಕೊಂಡಿದ್ದೆ ನಾನು. ಆದ್ರೆ ಈ ಕಾರಣಕ್ಕಾಗಿ ಕಳೆದ 45 ವರ್ಷದಿಂದ ರಾಜಕಾರಣದಲ್ಲಿ ಒಂದು ಸ್ವಲ್ಪವೂ ಕಳಂಕನ ಅಂಟಿಸ್ಕೊಳ್ಳದೆ ಇರ್ತಕ್ಕಂಥ ನನ್ನ ಪತಿಯ ವಿರುದ್ಧ ಆರೋಪ ಬರ್ತಾ ಇರೋದು ನನಗೆ ಬೇಸರ ಆಗಿದೆ, ಆಘಾತ ತಂದಿದೆ ಅಂತ ಹೇಳಿ ತುಂಬಾ ಭಾವನಾತ್ಮಕವಾದ ಸರಿಸುಮಾರು 2 ಪುಟಗಳ ಪತ್ರವನ್ನು ಬರೆದಿದ್ದಾರೆ. ಮತ್ತು ಅವರು ಒಂದು ಮಾತನ್ನು ಹೇಳಿದ್ದಾರೆ, ರಾಜಕಾರಣದಲ್ಲಿ ಒಬ್ಬ ರಾಜಕಾರಣಿಯ ಪತ್ನಿ ಅವರು ತಮ್ಮ ಪಾಡಿಗೆ ತಾವಿರ್ತಾರೆ, ತಮ್ಮ ಮನೇಲಿರ್ತಾರೆ, ಕೆಲಸ ಮಾಡ್ಕೊಂಡಿರ್ತಾರೆ. ಅದೇ ರಾಜಕೀಯ ದ್ವೇಷಕ್ಕಾಗಿ ಅಂತವರನ್ನ ನೀವು ಬೀದಿಗೆ ಎಳೆಯುವ ಪ್ರಯತ್ನವನ್ನ ಮಾಡಬಾರ್ದು ಅಂತಕ್ಕಂಥ ಒಂದು ಮಾತನ್ನು ಸಹ ಹೇಳಿದ್ದಾರೆ. ಹಾಗಾಗಿ ಪಾರ್ವತಿ, ಶ್ರೀಮತಿ ಪಾರ್ವತಿ ಅವರು ಸಿದ್ದರಾಮಯ್ಯನವರ ಪತ್ನಿ, ಅವರು ಈಗ ನಿವೇಶನವನ್ನ ವಾಪಸ್ ಮಾಡಿದ್ದಾರೆ. ಹಾಗಾಗಿ ಇವೆರಡು ಬಹಳ ಪ್ರಮುಖವಾದಂತಹ ಬೆಳವಣಿಗೆ ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗಿದೆ. ಆದ್ರೆ ಇಲ್ಲಿ ಬರ್ತಕ್ಕಂಥ ಪ್ರಶ್ನೆ ಏನು ಅಂದ್ರೆ, ಈಗ ಕೇಸ್ ಇದ್ದಿದ್ದೇನೆ ಮೂಡಾ ಹಗರಣ ಏನಿದೆ, ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯನವರ ಪತ್ನಿಗೆ 14 ನಿವೇಶನಗಳನ್ನ, ಬದಲಿ ನಿವೇಶನಗಳನ್ನ ಕೊಟ್ಟಿದ್ದಾರೆ ಅಂತ ಆರೋಪ. ಅಲ್ಲಿ ಇದ್ದಿದ್ದೇ 14 ನಿವೇಶನಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಈಗ ಸಿದ್ದರಾಮಯ್ಯವರ ಪತ್ನಿ ಈಗ ನಿವೇಶನವನ್ನ ವಾಪಸ್ ಕೊಟ್ರು. ಈಗ ಮುಂದೆ ತನಿಖೆ ಏನಾಗುತ್ತೆ? ಈಗ ನೋಡಿ, ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಖಾಸಗಿ ದೂರು ದಾಖಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿತ್ತು. ಆದ್ರೆ ನ್ಯಾಯಾಲಯ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಡಿಯಲ್ಲಿ ತನಿಖೆ ಮಾಡಿ ಅಂತ ಹೇಳ್ತು. ಲೋಕಾಯುಕ್ತದಲ್ಲಿ FIR ಆಗಿದೆ. ಈಗ ಅವರು ನಿವೇಶನವನ್ನು ವಾಪಸ್ ಕೊಟ್ಬಿಟ್ರು. ಈಗ ಯಾವ ತಪ್ಪನ್ನ ಮಾಡಿದ್ದಾರೆ ಅಂತ ಹೇಳಿದ್ರು ಆ ತಪ್ಪನ್ನ ಸರಿಪಡಿಸ್ಕೊಂಡಂಗ ಆಯ್ತಾ? ಈಗ ಅವ್ರು ನಿವೇಶನವನ್ನು ವಾಪಸ್ ಕೊಟ್ರು ಅಂತಂದ್ರೆ ಮುಂದೆ ಏನಾಗುತ್ತೆ? ಈ ಪ್ರಕರಣದ ಮುಂದಿನ ಹಂತದ ತನಿಖೆಗಳು ಏನಂತ ನಡೆಯುತ್ತೆ? ಏನಾಗ್ಬೋದು ಈ ಪ್ರಕರಣದಲ್ಲಿ? ಇಲ್ಲಿ ನೋಡಿ ಏನಾಗುತ್ತೆ ಅಂದ್ರೆ, ಒಂದು ಸಾರಿ ಈಗ ಕೇಸು ದಾಖಲಾಯ್ತು, ದಾಖಲಾದ್ಮೇಲೆ ಅದು ತನಿಖೆ ಆಗ್ಲೇಬೇಕು. ಈಗ ಸಿದ್ದರಾಮಯ್ಯನವರ ಪತ್ನಿ ನಿವೇಶನವನ್ನು ವಾಪಸ್ ಕೊಟ್ರು, ನಿವೇಶನವನ್ನು ತೆಗೆದುಕೊಂಡಿದ್ದ ತಪ್ಪು ಅಂತ ಹೇಳಿದಾಗ ನಿವೇಶನವನ್ನು ವಾಪಸ್ ಕೊಟ್ರು ಅಂತ ಅನ್ನೋದು ಆ ತನಿಖೆಯ ಸಮಾಪ್ತಿ ಆಯ್ತು ಅಂತ ಅರ್ಥ ಅಲ್ಲ. ಏನು ಅಂತಂದ್ರೆ ಇಲ್ಲಿರ್ತಕ್ಕಂಥ ಒಂದೇ ಒಂದು ಆಪ್ಷನ್, ದೂರುದಾರರು ಯಾರಿದ್ದಾರೆ, ಈ ದೂರುದಾರರು ಏನ್ ಹೇಳ್ತಾ ಇದ್ರು, ನಿವೇಶನವನ್ನ ತೆಗೆದುಕೊಂಡಿದ್ದು ತಪ್ಪು ಅಂತ ಹೇಳ್ತಾ ಇದ್ರು. 14 ನಿವೇಶನ ತಪ್ಪಾಗಿ ತೆಗೆದುಕೊಂಡಿದ್ರೆ ಸರಿಯಲ್ಲ, ಇದು ಪ್ರಭಾವ ಬೀರಿದರೆ, ಹಾಗೆ ಮಾಡಿದರೆ, ಹೀಗ್ ಮಾಡಿದ್ರೆ ಭ್ರಷ್ಟಾಚಾರ ಆಗಿದೆ ಅಂತ ಆರೋಪ ಮಾಡ್ತಾ ಇದ್ರು. ಈಗ ನಿವೇಶನವನ್ನು ವಾಪಸ್ ಕೊಟ್ಟಂತ ಸಂದರ್ಭದಲ್ಲಿ ದೂರುದಾರರು ಏನಾದ್ರು ದೂರನ್ನ ವಾಪಸ್ ಪಡೆದ್ರೆ, ಆಯ್ತು ನಾನು ಹೇಳ್ತಾ ಇದ್ದಿದ್ದೆ ಇದು ತಪ್ಪಾಗಿದೆ ಅಂತ ಹೇಳಿ ಈಗ ವಾಪಸ್ ಕೊಟ್ಟಿದ್ದಾರೆ, ಈಗ ಒಂದೊಂದು ಸರಿ ಆಗಿದೆ, ಹಾಗೆ ನಾನು ದೂರನ್ನು ವಾಪಸ್ ತಗೋತೀನಿ ಅಂತ ದೂರುದಾರರು ಹೇಳಿದ್ರೆ ಕೇಸ್ ಇಲ್ಲವಾಗತ್ತೆ. ಆದ್ರೆ ದೂರುದಾರರು ಹೇಳದೇ ಇದ್ರೆ, ಅಂದ್ರೆ ವಾಪಸ್ ತಗೊಳ್ದೇ ಇದ್ರೆ ದೂರನ್ನ, ಈಗ ಏನು ದೂರು ಕೊಟ್ಟಿದ್ದಾರೆ ಅದನ್ನ ವಾಪಸ್ ತಗೊಳ್ದೇ ಇದ್ರೆ ತನಿಖೆ ಆಗುತ್ತೆ. ಅಲ್ಲಿ ಏನು ಲ್ಯಾಪ್ಸಸ್ ಆಗಿದೆ, ಪ್ರೊಸೀಜರ್ ಲ್ಯಾಪ್ಸ್ ಆಗಿದೆ, ಎಂತ ಲ್ಯಾಪ್ಸ್ ಆಗಿದೆ, ಏನು ಪ್ರಭಾವ ಆಗಿದೆ, ಏನಾಗಿದೆ, ಎಂತದಾಗಿದೆ, ಇವೆಲ್ಲವೂ ಸಹ ತನಿಖೆ ಆಗುತ್ತೆ. ತನಿಖೆಯ ನಂತರ ಅದರ ವರದಿ ಏನ್ ಬರುತ್ತೆ, ಅವಾಗ ಈಗ ಏನು ವಾಪಸ್ ಕೊಟ್ಟಿದ ತಕ್ಷಣ ಸರಿಯಾಗಿದೆ ಸರಿಯಾಗಿರ್ಬೋದು ಅಂತ ಅಲ್ಲ, ಈ ಹಿಂದೆ ಎಲ್ಲೆಲ್ಲಿ ತಪ್ಪುಗಳಾಗಿದೆ, ಏನೇನು ತಪ್ಪುಗಳಾಗಿದೆ, ಆ ತಪ್ಪುಗಳನ್ನ ಯಾರು ಮಾಡಿದ್ರು, ಯಾಕೆ ಮಾಡಿದ್ರು, ಹೇಗ್ ಮಾಡಿದ್ರು ಅನ್ನೋದು ಬಹಳ ಪ್ರಮುಖವಾದ ಅಂಶ ಆಗುತ್ತೆ. ಹಾಗಾಗಿ ಇಲ್ಲಿ ಏನು ವಾಪಸ್ ತೆಗೆದುಕೊಂಡಿದ್ದು ಎಲ್ಲದಕ್ಕೂ ಸಮಾಪ್ತಿ, ಕೇಸೇ ಮುಗೀತು ಅನ್ನೋ ಅರ್ಥ ಅಲ್ಲ. ಅದು ದೂರದಾರದ ಮೇಲೆ ಡಿಪೆಂಡ್ ಆಗಿರುತ್ತೆ. ವಾಪಸ್ ತಗೊಂಡ್ರೆ ಮುಗಿಯುತ್ತೆ, ಇಲ್ಲ ಅಂತಂದ್ರೆ ತನಿಖೆ ಆಗುತ್ತೆ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗುತ್ತೆ. ತಪ್ಪಾಗಿಲ್ಲ ಅಂತಂದ್ರೆ ಬಿ ರಿಪೋರ್ಟ್ ಸಲ್ಲಿಸಿದ್ರೆ ಏನೂ ಆಗೋದಿಲ್ಲ, ಸಿ ರಿಪೋರ್ಟ್ ಅಂದ್ರೆ ಏನೂ ಆಗೋದಿಲ್ಲ. ಹಾಗಾಗಿ ಸಿ ರಿಪೋರ್ಟ್ ಪ್ರಶ್ನೆ ಬರಲ್ಲ. ಈಗ ಬಿ ರಿಪೋರ್ಟ್ ಆಗ್ಬೋದು, ಎ ರಿಪೋರ್ಟ್ ಆಗ್ಬೋದು. ಅದೇನ್ ಮಾಡ್ತಾರೆ ಲೋಕಾಯುಕ್ತ ಪೊಲೀಸ್ ಅವರ ತನಿಖೆನ ಏನ್ ಮಾಡ್ತಾರೆ ಅದಕ್ಕೆ ಬಿಟ್ಟಿತ್ತು. ಹಾಗಾಗಿ ಕಳೆದ ಒಂದು 24 ಗಂಟೆಯಲ್ಲಿ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವು ಬದಲಾವಣೆಗಳನ್ನ ಕರ್ನಾಟಕದ ಜನತೆ ನೋಡ್ತಾ ಇದ್ದಾರೆ.
ಹಾಗೆ ಪಾರ್ವತಿ ಅವರು 14 ಸೈಟ್ ಅನ್ನ ವಾಪಸ್ ನೀಡಿದ್ರೆ ಈ ಪ್ರಕರಣದಲ್ಲಿ ಮುಂದೆ ಏನಾಗಬಹುದು?